ಏನೇನ ಕೇಳ್ತ
ಕೇಳದಾರೋ. ಹೌದವಾ?
ಏ ಅಪ್ಪ ಬಾಳ ದೊಡ್ಡ ಒಂದ್ಯೋ ನಿತ್ತ ಮಂದ್ಯಾಗ,
ಮಂದ್ಯಾಗ ಆ
ತಮ್ಮ ಅಪ್ಪ ಇದ್ರ ಇರ್ಬೇಕಪ್ಪ ಕೇಳೋ ಹೆಂಗ್ಯಾಂಗ.
ಹಂಗ ಆ
ಒಟ್ಟ ಮಕ್ಕಳ ಮ್ಯಾಲ ಮನಸ್ಸ ಮಾಡಬಾರ್ದು ಇದ್ರಾಗ.
ದೇಗ
ಏ ತಾನೇ ಹಡದ ಮಕ್ಕಳ ಮ್ಯಾಲ ತಾನೇ ಮನಸ್ಸ ಮಾಡಬಾರ್ದು.
ಆರ್ದೋ. ಹೌದಲ್ಲ?
ಏ ಅವ ಅಪ್ಪ ದೊಡ್ಡವಲ್ಲ ಕೇಳೋ ಜಗದ, ಒಂದನೊಂದ ಟೈಮದೊಳಗ ಇವರ ಅಪ್ಪ ಇದ್ದ.
ಜಗದಾಗ ಆವಾಗ ಆಗೆ ಆಗ ಆಗೆ ಆಗ ಆಗೆ
ಒಂದನೊಂದ ಟೈಮದೊಳಗ ಚಂದ್ರಗುಪ್ತ ಅರಸ ಏ
ಏದ ಏನ್ ಮಾಡ್ತಿದ್ದ?
ಚಂದ್ರಗುಪ್ತ ಅರಸನ ಹೆಂಡತಿ ಇದ್ದಳ ಕೇಳ್ರಿ ಮನಿಯಾಗ. ಮೂರ ತಿಂಗಳ ಹೊಟ್ಲಿ ಇದ್ಳು ತಮ್ಮ ಆಗಿನ ಗಳಿಗ್ಯಾಗ.
ಗಳಿಗ್ಯಾಗ ಆ
ಹೆಂಡತಿ ಹೊಟ್ಲಿ ಅನ್ನೋದು ತಿಳಿದ ಬತ್ತೋ ಚಂದ್ರಗುಪ್ತಾಗ.
ತಗ
ಏ ಹೆಂಡತಿ ಡಿಲಿವರಿ ಆಗೋ ತನಕ ತಪ ಮಾಡ್ಬೇಕಂತ
ಅಂತ ಏನ್ ಮಾಡ್ತಾನ?
ಏ ತಪ ಮಾಡ್ಲಕ್ ಹೋದಾನಪ್ಪ ಅಡವಿಯ ಹನ್ನೆರಡು ವರ್ಷ ತಪ ಮಾಡ್ಲಕ್ ಕೂತ ಹೋಗಿ ಅಡವ್ಯಾಗ.
ಒಳಗ ಆಡುವಾಗ ಆಗೆ ಆಗ ಆಗೆ ಆಗ ಆಗೆ
ಹನ್ನೆರಡು ವರ್ಷ ತಪ ಮುಗಿಸಿ ಮನೆಗೆ ಹೊಳ್ಳಿ ಬರುದಾರೊಳ
ಒಳಗ ಏನಾಯ್ತು ಆ ಮುಂದ?
ಒಂದ ಹೆಣ್ಣ ಮಗಳ ಜನ್ಮ ತಾಳಿತ ಇವನ ಮನೆಯಾಗ.
ಮನೆಯಾಗ ಆ
ಮಗಳ ಹನ್ನೊಂದು ವರ್ಷ ಪ್ರಾಯಕ್ಕ ಬಂದ ಕೂತೇಳ ಆವಾಗ.
ಆ
ಮುಂಜಾನೆದ್ದ ಮಗಳ ಜಳಕ ಮಾಡ್ಬೇಕಂತ ಆವಾಗ.
ಆವಾಗ
ಏ ಮುಂಜಾನೆದ್ದ ಸಣ್ಣ ಮಗಳ ಜಳಕ ಮಾಡ್ಬೇಕಂತ ತೇಳಿ
ಹೇಳೋದು ಏನು ಮಾಡ್ತಾಳು?
ಏ ಜಳಕ ಮಾಡ್ಲಕ್ ಕೂತಾಳಪ್ಪ ಬಚ್ಚಲ ಒಳ ತನ್ನ ಕುಬಸ ತಗದ ಇಟ್ಟಾಳಾಕಿ ಗ್ವಾಡಿಯ.
ಎಲ್ಲ ಒಳಗ ಗೋಡೆಯ ಮ್ಯಾಗ ಆಗೆ ಆಗ ಆಗೆ ಆಗ ಆಗೆ
ತಪ ಮುಗಿಸಿ ಚಂದ್ರಗುಪ್ತ ಬಾಗಿಲ ಹೊರಗ ಬಂದನೆ.
ನೇಂತ ಏನ್ ಕೇಳ್ತಾನ?
ಏ ಇವನ ನೆದರ ಬಿತ್ತು ತಮ್ಮ ಕುಬಸಿನ ಮ್ಯಾಗ. ಇಂಥ ಯೌವನ ಹುಡುಗಿ ಯಾರ ಅಂದ ನಮ್ಮ ಮನೆಯಾಗ.
ಮನ್ಯಾಗ
ಸ್ವತಃ ಮಗಳ ಅನ್ನೋದ ಕಬರ ಉಳಿಯಲಿಲ್ಲೋ ಅಪ್ಪಾಗ.
ಆಗ
ಏ ಹನ್ನೆರಡು ವರ್ಷ ತಪ್ಪ ಮಾಡಿದವಂಗ ಹಿಂದಿನ ಮುಂದಿನ ತಿಳಿಬೇಕೇ.
ಏನಾಯ್ತು ಇವಂಗ?
ಏ ಮಗಳ ಅನ್ನುದ ತರ್ಕ ಉಳಿಯಲಿಲ್ಲೋ ಅಪ್ಪ, ಸ್ವತಃ ಮಗಳ ಮ್ಯಾಲ ಮನಸ್ಸ ಮಾಡಿ ಬಿಟ್ಟು
ಅವನೇಗ ಅಡ್ಡು ಆವಾಗ ಆಗೆ ಆಗ ಹಾಗೆ ಆಗ
ಬಚ್ಚಲ ಅಂದೆದ್ದ ಸಣ್ಣ ಮಗಳ ಕಾಲಿಗೆ ಬಿದ್ದ ಹೇಳತಾಳೋ.
ತಾಳೋ. ಏನಂತ ಹೇಳ್ತಾಳ ತಾಯಿ?
ಏ ಅಪ್ಪ ನೀನು ಹನ್ನೆರಡು ವರ್ಷ ತಪಕ ಹೋದಾಗ ನಾನು ಹೆಣ್ಣ ಮಗಳ ಜನ್ಮ ತಾಳಿನೋ ನಿನ್ನ ಮನೆಯಾಗ, ನನ್ನ ಮ್ಯಾಲ ಮನಸ್ಸ ಮಾಡಬ್ಯಾಡಪ್ಪ ಅಂದಳು ಆವಾಗ.
ಮನ್ಯಾಗ ಅವಾಗ
ಏ ಎಷ್ಟ ಪರಿ ಹೇಳಿದರ ಅಪ್ಪಗ ಕರುಣೆ ಬರಲಿ.
ರಲಿಲ್ಲ. ಏನ್ ಮಾಡ್ತಾನ ಇವ?
ಏ ಮಗಳ ಇದ್ರ ನಾಳೆಗೆ ನೋಡಿನಿ ಅಂದು ಆವ ಮಗಳ ಹಿಂಬಲ ಬೆನ್ನ ಹತ್ತಿ ಬಿಟ್ಟನ ಕೇಳ್ರಿ.
ಆವಾಗ ಆವಾಗ ಹಾಗೆ ಆಗ ಹಾಗೆ ಆಗ
ಗಾಬರಿಯಾಗಿ ಸಣ್ಣ ಮಗಳ ಅಡವಿ ಒಳಗ ಓಡತಾಳ.
ಏನ್ ಮಾಡ್ತಾಳು?
ಒಂದ ಸಿಂಧಿ ಗಿಡ ಆಗಿ ನಿತ್ತಳ ಹೋಗಿ ಅಡವ್ಯಾಗ.
ಆ
ಅಪ್ಪ ಹಿಂಬಲ ಬೆನ್ನ ಹತ್ತಿ ಹೋಗಿ ನೋಡ್ಯಾನ ಗಿಡದಾಗ.
ಆ
ಸಿಂಧಿ ಗಿಡ ಆಗ್ಯಾಳಂಬುದ ತಿಳಿದ ಬತ್ತೋ ಇವನೀಗ.
ನೇಗ
ಏ ಏಳಿಗ್ಯಾರ ಮನ್ಯಾಗ ಹೋಗಿ ಏಳಿಗ್ಯಾಗಿ ಹುಟ್ಟಿ ಬಂದ.
ಅಂದ ಅವಾಗ ಏನ್ ಮಾಡ್ತಾನ?
ಏ ಸಿಂಧಿ ಗಿಡ ಗೀರಿ ಬಿಟ್ಟು ಒಂದೇ ಕ್ಷಣದ ಸ್ವತಃ ಮಗಳ ಎದ್ದ ಶ್ರಾಪ ಕೊಟ್ಟಳ ಕಾಸ.
ಚಣದಾಗ ಅಪ್ಪಗ ಹಾಗೆ ಆಗ ಹಾಗೆ ಆಗ
ಮಗಳ ಅಂದ್ರ ನೋಡಲಿಲ್ಲ ಮನಸ್ಸ ಮಾಡಿದೆ ಅಂದ್ರ ಈಗ
ಹೌದವಾ?
ಏ ಕಲ್ಲಾಗಿ ಬೀಳ ಅಂದಳ ಪಾತಾಳ ಗಂಗ್ಯಾಗ.
ಗಾಗ ಆ
ಈಗ ಸದ್ದ ನೋಡ್ಲಕ್ ಸಿಗ್ತದ್ರಪ್ಪ ಶ್ರೀಶೈಲದೊಳಗ.
ಶ್ರೀಶೈಲದಾಗ ಆ
ಏಳ ಗಜ ಕಲ್ಲಾಗಿ ಬಿದ್ದಾನ ತಮ್ಮ ಪಾತಾಳ ಗಂಗ್ಯಾಗ.
ಗಂಗ್ಯಾಗ ಆ
ಏ ಎಷ್ಟೋ ಮಂದಿ ಹೋದವ್ರೆಲ್ಲ ಒದ್ದ ಇವಂಗ ಬರತಾರು.
ಬರತಾರೋ. ಹೌದಲ್ಲ?
ಏ ಯಾರು ಎಬಿಸಿ ತರುವಾರಪ್ಪ ಕಣದಳ ಅಪ್ಪ, ಅವನ ಯಾರ ಎಬಿಸಿ ತರ್ತೀರಿ ಹೇಳೋ ಮುಂದಿನ.
ಒಬ್ಬಾಗ ಮುಂದಿನ ಸಂದನಾಗ ಹಾಗೆ ಆಗ ಹಾಗೆ
ಏನಾತಿಪ್ಪ?
ಏನಾಯ್ತು ತಂಗಿ?
ಸ್ವತಃ ಮಗಳನ್ನೋದು ಅರಿವು ಆಗಲಿಲ್ಲ ಕಾಸ ಅಪ್ಪಗ.
ಹೌದಲ್ಲ?
ಹನ್ನೆರಡು ವರ್ಷ ಸಾಧು ಅತ್ ಯಾಕಂದರು?
ಯಾಕ್ರಿ?
ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಆರು ಗುಣಗಳು ಯಾವ ಅಳದಿರ್ತಾನ ನೋಡ್ ಅವಂಗಟ್ಟ ಸಾಧು ಅನ್ಬೇಕಾಗೈತಿ.
ಹೌದ ಹೌದು ಹೌದ್ರಲ್ಲ.
ಹಂಗ ಎಲ್ಲರಿಗೂ ಸಾಧು ಅಲ್ಲಾಕ ಬರಂಗಿಲ್ಲ.
ಏ ಹಂಗ ಬರುದ್ರಲ್ಲ.
ಹಂಗ ಸ್ವತಃ ಮಗಳನ್ನೋದು ಅರಿವು ಆಗ್ಲಿಲ್ಲ.
ಹಾ
ಮಗಳ ಮ್ಯಾಲ ಮನಸ್ಸು ಮಾಡಿ ಅಲ್ಲದ ಕೆಲಸ ಮಾಡಿ ಕಲ್ಲಾಗಿ ಬಿದ್ದದಿ ಪಾತಾಳ ಗಂಗ್ಯಾಗ ಏಳು ಗಜ ಕರಿ ಕಲ್ಲಾಗಿ ಬಿದ್ದ ನಿಮ್ಮ ಚಂದ್ರಗುಪ್ತ ಅರಸ.
ಹೌದ ಹೌದು ಹೌದೇವ.
ಅಪ್ಪ ದೊಡ್ಡ ಮಂದಿಲಿ ಅಪ್ಪನ ಕಮ್ಮಿ ಮಾಡಿ ಕೊಟ್ಟನೆ.
ಹೌದು.
ಅಲ್ಲಿ ಗಂಡ ದೊಡ್ಡ ಮಂದಿದಿ ಗಂಡನ ಕಮ್ಮಿ ಮಾಡಿ ಕೊಟ್ಟನೆ.
ಏ ಕೊಟ್ಟೆವು.
ದೇವರ ದೊಡ್ಡ ಅಂದಿದಿ ದೇವರ ಸೀರೆ ಉಟ್ಟವತ್ತ ದೇವರ ಕಮ್ಮಿ ಮಾಡಿ ಕೊಟ್ಟ ನಿನ್ನ ಕೈಯಾಗ.
ಹೌದಲ್ಲ?
ಅದಕ್ಕ ಅಪ್ಪ ದೊಡ್ಡವ ಅಪ್ಪ ದೊಡ್ಡವ ಅಂತ ಹೇಳ್ಕೊತ ಬಂದಿ.
ಹಾ ಏ ಬಂದ ಅಂದ್ರಲ್ಲ.
ಅದಕ್ಕ ಸಿಂಧಿ ತೆಗಿಯವ ಸ್ವತಃ ಸಿಂಧಿ ತೆಗಿತಾನ ಖರೆ, ತಾ ಸ್ವತಃ ತೆಗೆದ ಸಿಂಧಿ ತಾ ಸ್ವತಃ ಕುಡಿಯಂಗಿಲ್ಲ.
ಹೌದು. ಕುಡಿಯಂಗಿಲ್ಲ, ಖರೆ ಐತ್ಲ.
ನಾನ ತೆಗೆದ ಸಿಂಧಿ ನಾನ ಕುಡಿದ್ರ ಮಗಳ ಸಂಗಟ ಮನ್ಕೊಂಡಂಗ ಆಗ್ತತಿಯೋ ಯಪ್ಪ ಬ್ಯಾಡ ಅಂತೇಳಿ ಪಾಲನೆ ಮಾಡ್ತಾರ.
ಹೌದಲ್ಲ?
ಭೂಮಿ ಮ್ಯಾಲ ಇದು ಸತ್ಯವಾದ ಕತೆ ಐತಿ.
ಖರೆ ಖರೆ ಐತಿ.
ಆ ಸ್ವತಃ ತೆಗೆದ ಸಿಂಧಿ ತಾ ಸ್ವತಃ ಕುಡಿಯಂಗಿಲ್ಲ.
ಹೌದು. ಏ ಕುಡಿಯಂಗಿಲ್ಲ.
ಅದಕ್ಕ ಮತ್ತೇನ್ ಹೇಳತ್ತೇನ್ರಿ?
ಹಾ ಮತ್ತೇನ್ ಹೇಳ್ತಾನ್ರಿ?
ಸದಾಶಿವ ಮುತ್ಯನ ತೇರಿಗೆ ಮ್ಯಾಲ ಕಳಸಕ್ಕ ಚಂದ್ರತಾಯಿ ಸೀರಿಸಿ ಬೇಕಂದಾಗ ಮೂರ್ ಲೋಕ ಪುಂಡಿ ಪಚಾಕಿ ದೋಸ್ತರು ದಿನತ್ತ ದಿನ ಹಾಕಿ ಹೋಗ್ಯಾನ್ರಿ
ಹಾ ಏ ನಾವು ಹಾಕ್ತೇವಲ್ಲ ಮಾಸಾಬ್ತಿ ಪೀರ್ಗಿ ದೋಸ್ತರ ಹೋದಿನ್ ಮಾಸಾಬ್ತಿಗೆ.
ಮಾಸಾಬ್ತಿಗೆ.
ಹಾ ಎಲ್ಲ ಐತಿ ಹೋತಮ್ಮ.
ಎಲ್ಲರಿಗೆ ಹಾಕ್ಲಕ್ ಬರ್ತೈತಿ, ಮಾಸಾಬ್ತಿಗೆ ಹಾಕ್ಲಕ್ ಬರ್ತೈತಿ.
ಹೌದು.
ಏ ಎಲ್ಲ ದೇವ್ರುಗಳೇನು ಕಮ್ಮಿ ಅದಾವನ್, ಎಲ್ಲಕ್ಕೂ ಹಾಕಲಾಕ ಬರ್ತೈತಿ ಖರೆ.
ಏ ಹೆಚ್ಚಿಗದ ತಾಯಿಯಾಕಿ ಮಾಸಾಬ್ತಿ ಗುರ್ತು ನಿಮ್ಗ.
ಯಾವ ಸದಾಶಿವ ಮುತ್ಯ ಆದಿ ಗಂಡ ಅನಾದಿ ಗಂಡ ಚಾಡಿ ಚಿಪ್ಪಟ್ಯಾರ ಗಂಡ, ಅದಕ್ಕ ಕೊಲ್ಲಾಪುರ ಮಹಾಲಕ್ಷ್ಮಿ ಗಂಡನ ಸುಗೊಂಡನವ.
ಹಾ ಹೌದ. ಹಾ ಹೌದು ಹೌದು ಹೇಳ್ಯಾನ.
ಅಂದ್ರ ಸದಾಶಿವ ಮುತ್ಯ ಬಾಳ ದೊಡ್ಡವ.
ಹೌದಲ್ಲ?
ಇವಂಗೊಂದು ತಲೆಯಾಗ ಭ್ರಮೆ ಬಡದೈತಿ, ಸದಾಶಿವ ಮುತ್ಯ ದೊಡ್ಡವ ಅಂತ ಹೇಳಿದೆ.
ಹೆಂಗ್ರಿ? ಏ ಹೇಳ್ಯಾನ್ರಲ್ಲ.
ಸದಾಶಿವ ಮುತ್ಯ ಈ ಕಡೆ ಇವ ಇದ್ರಕಿ ಮೊದಲು ಬಾಗಿ ಹೋಗ್ಯಾನ ಸಾರವಾಡ ಚಿಕ್ಕೈ ಮುತ್ಯ.
ಹಾ ಈ ಕಡೆ ಇಲ್ಲಿ ಕಡೆ ಯಾರು? ಹೌದಲ್ಲ?
ಇದ್ರಕಿ ಮೊದಲಿನ ಅವನ ಸುದ್ದಿ ಸಾರವಾಡ ಚಿಕ್ಕೈ ಮುತ್ಯ.
ಖರೆ ಐತಿ.
ಸಾರವಾಡ ಚಿಕ್ಕೈ ಮುತ್ಯಾಗ ಬಬಲಾದಿ ಊರಾಗ ಮಠ ಕಟ್ಲಕ್ಕ ಜಾಗ ಕೊಡುವರಾಗಿದ್ರು. ಒಟ್ಟ ಮಠ ಕಟ್ಟಬೇಕತ್ತಿದ್ದ ಬಬಲಾದಿ ಊರಾಗ ಮಠ ಕಟ್ಲಕ್ಕ ಜಾಗ ಕೊಡ್ಲಾರ್ದಕ್ಕಾಗಿ ಸ್ವತಃ ನಿಮ್ಮ ಚಿಕ್ಕೈ ಮುತ್ಯ ಸೀತಿ ಮನೆಗೆ ಹೋಗ್ಯಾನ.
ಹೌದವ. ಹಾ ಏನ್ ಮಾಡ್ತಾನೆ? ಹಾ
ಸೀತಿ ಮನೆಯಾಗಿತ್ತ ಮೆಟ್ಟ ಚಂದ್ರೋತಾಯಿದ.
ಹೌದು ಹೌದಲ್ಲ.
ಸೀತಿ ಮನೆಗೆ ಹೋಗಿ ಆಕಿ ಕಾಲ ಮ್ಯಾಗ ಬಿದ್ದು ಕೇಳ್ಕೊತಾನ, ಏ ಯವ್ವ ತಾಯಿ ಜಗದಂಬ, ಜಗಕ್ಕ ನೀನ ತಾಯಿ, ನಿನ್ನ ಮಗ ಇಂದ ಬಂದ ಕಾಲಿಗೆ ಬಿದ್ದನ ಏನಂತ ಹೇಳಿ ಬಬಲಾದಿ ಊರಾಗ ಮಠ ಕಟ್ಲಕ್ಕ ನನಗ ಜಾಗ ಕೊಡುವಾರಾಗ್ಯಾರ.
ಏನಂತ ಕೇಳ್ತಾನು? ಹಾ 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 ಹೌದು ಹೌದಲ್ಲ.
ಒಟ್ಟ ಜಾಗ ಇಸದು ಕೊಡ್ಬೇಕು, ಇದು ನಿನ್ನ ಪದರಾಗ ಬಿದ್ದನ್ಯ ಇಂದ.
ಇವತ್ತು ಮಗ ಅಂತ ತಿಳ್ಕೊ.
ಅವಾಗ ಹೇಳ್ತಾಳ ತಾಯಿ, ಏ ಇದೇನು ದೊಡ್ಡದಾಗದೋ ಚಿಕ್ಕಯ್ಯ, ನಡಿ ನೀ ಮುಂದ, ನೀ ಹೋಗಿ ಊರಿಗೆ ಹೋಗಿ ಮುಟ್ಟು ಗುಡ್ಡದ ನಿನ್ನ ಕೆಲಸ ಎಲ್ಲ ಸುದ್ದ ಮಾಡಿರ್ತಾನಂದಳಕಿ ಚಂದ್ರವ್ ತಾಯಿ.
ಏನಂತ ಹೇಳ್ತಾಳು? ಹೌದಲ್ಲ, ಹೌದು ಹೌದು, ಹಾ ಹೌದು ಹೌದ್ರಿ,
ಆ ದಿನ ಇವ್ ಹೊಳಿ ದಂಡಿ ಹಿಡಿದು ನಡ್ಕೋತ ಬರ್ತಿದ್ದ.
ಹಾ ಹೌದು,
ಆ ಹೊಳಿ ದಂಡಿ ಹಿಡಿದು ನಡ್ಕೋತ ಬರ್ತಿದ್ದ ಚಂದ್ರವ್ ತಾಯಿ ಏಳು ಹೇಡಿ ಸರ್ಪದ ರೂಪ ತಾಳಿ ಬಬಲಾದಿ ಊರಾಗ ಹೊಕ್ಕಿದ್ದಳ.
ಹಾ ಅವಾಗ ಏನಾಯ್ತ್ರಿ?
ಪ್ರತಿಯೊಬ್ಬರ ಮನೆಗೆ ಹೋಗೋದು, ಹೆಡಿ ತೆಗೆದು ಹೊರಗೆ ಬರೋದು, ಹೆಡಿ ತೆಗೆದು ಆಡೋದು, ಹೊರಗೆ ಬರೋದು, ಎಲ್ಲಾರಿಗೆ ಅಂಜಿಕೆ ಹುಟ್ಟಿಸಲಾತ್ತಳ.
ಹೌದು ಹೌದು ಹೌದಲ್ಲ, ಅಂಜಿಕೆ ಹಾಕಿದ್ರ.
ಊರ ಮಂದಿ ಅಂದ್ರು, ಇದು ಎಂಥ ಸರ್ಪ ಹೊಕ್ಕೈತಿ, ಏಳು ಹೆಡಿ ಸರ್ಪ ಬಂದೈತಿ,
ಹಾ ಹೌದು, ಇಂಥ ಸರ್ಪ ನಾವು ನೋಡಿಲ್ಲ,
ಒಟ್ಟ ಕಚ್ಚಿದ್ರ ಜಾಗದ ಮ್ಯಾಗ ಹೆಣ ಬೀಳ್ತಾವ, ಒಟ್ಟ ಚಿಕ್ಕಯ್ಯನ ಕಡೆ ಹೋಗುನು ಅಂದ್ರು ಊರ ಮಂದಿ ಎಲ್ಲ ಕೂಡಿ.
ಖಲಾಸ. ಹೌದು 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 ಹೌದು.
ಊರು ಒತ್ತಾಟಿಗಿಂದ ಕಿತ್ತುಕೊಂಡು ಚಿಕ್ಕಯ್ಯನ ಕಡೆ ಬಂದ್ರು.
ಅವಾಗ ಏನಾಯ್ತು?
ಏ ಚಿಕ್ಕಯ್ಯ, ಎಂಥ ಸರ್ಪ ಹೊಕ್ಕದು ಊರಾಗ, ಮೊದಲು ಇದನ್ನ ಊರು ಬಿಟ್ಟು ಹೊರಗೆ ಹಾಕ, ನೀ ಏನು ಕೇಳ್ತಿ ಅದನ್ನ ಕೊಡ್ತೀವಂದಾಗ.
ಹಾ ಹೌದಲ್ಲ, ಹಾ ಅವಾಗ ಏನಾಯ್ತು?
ಅವಾಗ ಹೇಳ್ತಾನ, ಮಾತಿಗೆ ಮರುಳಾಗವಲ್ಲ, ವಚನ ಕೊಡ್ರಿ ನನಗೆ ಮಠ ಕಟ್ಲಕ್ಕ ಜಾಗ ಕೊಡ್ತಾನ ನಂಗ ಅಂದ್ರ ನಾ ನಿಮ್ಮ ವಚನ ಕೊಟ್ರ ಮಾತ್ರ ಈ ಹಾವ ಹೊರಗೆ ಹಾಕ್ತಾನ, ಇರ್ಕ ಹಾಕಂಗಿಲ್ಲ ಅಂದ.
ಹೌದಲ್ಲ, ಹಾ ಅವಾಗ ಏನಾಯ್ತು?
ವಚನ ಕೊಟ್ರ ಜಾಗ ಕೊಡ್ತೀವತ್ ಹೇಳಿ ತೆಳಗ ಕೂತ ತೊಡಿ ಮ್ಯಾಲ ಕರೆದ ಚಂದ್ರವ್ ತಾಯಿನ ಹೇಳ್ತಾನೆ, ಹೆಡಿ ಮ್ಯಾಲ ಕೈ ಆಡಿಸಿ, ನೀ ಬಂದಿರೋದಾಗದ ಮುಗಿತ್ವಾ, ನೀ ಹೋಗಿ ನಂದ, ನೀ ಬಂದಿರೋದಾಗದ ಮುಗ್ದೈತಿ, ನೀ ಇನ್ನು ಹೋಗ ಅಂದಾಗ ಚಂದ್ರವ್ ತಾಯಿ ಅಂದಳು, ಯಾಕೋ ಚಿಕ್ಕಯ್ಯ ಬಾ ಅಂದಾಗ ಬರ್ಲಾಕ, ಹೋಗಂದಾಗ ಹೋಗ್ಲಾಕೆ, ನಿನ್ನ ಕೈಯನ್ನ ಹಾಳು ಮಾಡಿ ಹೋ ಮಗನ ನಾನು.
ಹೌದು, ಏನಂತ ಹೇಳ್ತಾನೆ ತಂಗಿ? ಹೋಗಿನ. ಹೌದು, ಹಾ ಏನಂತ? ಹಾ ಹೌದೌದು,
ಯಾರಾದ್ರೆ ಹೊಲ ಓದಿ ಯಾವಂಗ್ರೆ ಮಾರಬೇಕಾದ್ರ ಮೂರ್ ಲಾಖ ಕಮಿಷನ್ ತಿತ್ತಾನ ಅವಂದು ಅಲ್ಲ ಅದು, ಬರೇ ನಡಬಾರಿಕೆ ನಾವು ಹೊಲ ತೋರ್ಸಾವ ಮೂರ್ ಲಾಖ ಕಮಿಷನ್ ತಿತ್ತಿರ್ತಾನ.
ಹಾ ನಡಬರ್ಕಿನ ಅವ. ಹೌದು, ತೀತಾನ.
ಎಟ್ಟ ಈಗ ಒಬ್ಬನ ಹೊಲ ಒಬ್ಬರಿಗೆ ಮಾರೋದೈತಿಪ್ಪ, ಎಟ್ ಹೇಳ್ತಾರ ರೇಟ?
ಏಟ್ರಿ ಐತಿಲ್ಲ, ಏಟ್ ಹೇಳ್ತಾರು?
ಇಪ್ಪತ್ತ್ ಮೂರ್ ಲಾಖ ರೂಪಾಯಿ ನೋಡ್ರಿ ಎಕರೆಕ, ಒಂದ್ ಎಕರೆಕ್ ಇಪ್ಪತ್ತ್ ಮೂರ್ ಲಾಖ, ಇಪ್ಪತ್ತು ಲಾಖ ಹೊಲದವಂಗ, ಮೂರ್ ಲಾಖ ತೋರಿಸಿದವಂಗ.
ಹೌದು ಹೌದು ಹೌದಾ? ಹಾ ಹೌದು ಹೌದಲ್ಲ,
ಎದ್ರಾಗ ಏನು ಇಲ್ದ ನಡಬಾರಕಿ ನಾವು ರೊಕ್ಕ ತಿತ್ತಿರ್ತಾನ ಮಗನ.
ಈಗ ಹಂಗ ನಡೆದಾವ ಚಾಲ್ತಿ. ಹಾ
ಬಂದ ಜಾಗ ಇಸದ್ ಕೊಡು ಅಂದದಿ, ಜಾಗ ಇಸದ್ ಕೊಟ್ಟ ನನಗೂ ಏನ್ರಿ ಕೂಡ್ಲ ಅಂದಳಕಿ, ಕೊಡು ನನಗೂ ಏನ್ರಿ.
ಹೌದು, ಕೊಡು.
ಇವನು ತ್ಯಾಕ ಏನಿತ್ತು, ಇವನು ತ್ಯಾಕ ಜೋಳ್ ಜೋಳಿಗೆ ಒಂದ್ ಬಿಟ್ರೆ ಏನೂ ಇದ್ದಿದ್ದಿಲ್ಲ.
ಏನೂ ಇದ್ದಿದ್ದಿಲ್ಲ.
ಇವಂದ ಇವ ಈಗೇನಿಲ್ಲ ನನ್ನ ಕೈಯಾಗ, ಮತ್ತೊಮ್ಮಿಗೆ ಬರ್ತಾನ ನಿನ್ನ ತ್ಯಾಕ, ನೀರೇ ಬಾ ನನ್ನ ತ್ಯಾಕ ಕೊಡ್ತಾನ ಅಂದ.
ಹಾ ಅವಾಗ ಏನಾಯ್ತು?
ಅವಾಗ ಅಂದಳು, ನೋಡ ಕೊಟ್ಟ ಮಾತಿಗೆ ತಪ್ಪಂಗಿಲ್ಲ, ಕೊಡಬೇಕು ಮಗನ, ಕೊಡ್ಲಿಕ್ಕಂದ್ರ ನಿನ್ನ ನುಂಗುತನ ಅಂದಳಕಿ.
ಏನಂತ? ಹೌದಾ? ಹೌದಲ್ಲ, ಹಾ ಖರೆ ಐತಿ.
ಸಾರವಾಡ ಚಿಕ್ಕೈ ಮುತ್ಯಾಗ ನುಂಗುತನಂಗ ಅಂದಾಗ ನುಂಗುದಾದ್ರ ನುಂಗಕ್ಕೆ ಈಗ ಹೋಗಂದ.
ಹೌದು ಹೌದು ಹೌದಲ್ಲ.
ಮುಂದೆ ಕೆಲವೊಂದು ದಿನ ಕಳೆದು ಬಂದಳು ನೋಡ ಊರಾಗ ದುರ್ಗಿ ಅವತಾರ ತಾಳಿ.
ಮತ್ತೆ ಬಂದ್ರ ತಾಯಿ.
ಏ ಚಿಕ್ಕಯ್ಯ, ಕೊಡ್ತೇವೆ ನಿನ್ನ ನುಂಗಲಿಯೋ, ಕೊಡ್ಲಾಕ ಏನೋ ಇದ್ದಿದ್ದಿಲ್ಲ, ನಾನು ನುಂಗುತ್ತಾಳ ಬಾ ಅಂತೇಳಿ ಮುಕ್ಕುಳಿ ಕಾಲಚ್ಚಿ ಓಡ್ಲತ್ತೀವ್ ಕಣದಾಳ ಚಿಕ್ಕಯ್ಯ.
ಹಾ ಹಾ ಹೌದು. ಆ ಎಲ್ಲಿಗೆ ಹೊಂಟ ಹೊಡ್ಕೋತ?
ಓಡಿದ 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 ಎಲ್ಲಿ ಅಡಗಲಕ್ಕ ಜಾಗ ಸಿಗಲಿಲ್ಲ.
ಹೌದಲ್ಲ,
ಮೂರೂರು ಸೀಮ್ಯಾಗ ಹೋಗಿ ಆಕಿ ಕೈಯಾಗ ಸಿಕ್ಕ.
ಯಾವ್ಯಾವ ಮೂರು ಊರುಗಳು?
ಒಂದ ಬಬಲೇಶ್ವರ, ಒಂದ್ ಕಾಕಂಡಿಕಿ, ಇನ್ನೊಂದು ಸಾರವಾಡ.
ಹಾ ಹಾ ಮೂರೂರು ಸೀಮ್ಯಾಗ ಸಿಕ್ಕಿವ.
ಮೂರೂರು ಸೀಮ್ಯಾಗ ಹೋಗಿ ಆಕಿ ಕೈಯಾಗ ಸಿಕ್ಕ.
ಹೌದು
ನುಂಗತಾಳ ಬಾ ಅಂತೇಳಿ ಮಣ್ಣಾಗಿ ಇಳಿಲಕತ್ತ ತೆಳಗ.
ಹೌದಲ್ಲ ಚಿತ್ತ?
ಅವಾಗ ಹೇಳಕತ್ತಾಳು, ಮಣ್ಣ ಪಾಲಾಗತ್ತೀವೋ ಚಿಕ್ಕಯ್ಯ, ಬ್ಯಾಡೋ ಭೂಮಿಯಾಗ ಹೋಗಬೇಡ ಅಂತ ಹೇಳಿ ಅಂದ ಓಡಿ ಹೋಗಿ ಹಿಡಿಗುಡದ.
ಹಾ ಬ್ಯಾಡು ಹಾ
ಶರೀರ ಎಲ್ಲ ಮಣ್ಣಾಗ ಹೋಗಿತ್ತು. ಜುಟ್ಟಟ್ಟ ಕಿತ್ತಾಕಿ ಕೈಯಾಗ ಬಂದು, ಅಲ್ಲಿ ಏನು ಕೈಯಾಗ ಜುಟ್ಟು ಬಂದಾವ ನೋಡ, ಅಂದಿನ ಹಿಡ್ಕೊಂಡ ಜುಟ್ಟಿಲ್ಲದ ಕಾಯಿ ಹೋಗ್ತೈತಿ ನಿಮ್ಮ ಬಬಲಾದಿ ಸದಾಶಿವ ಮುತ್ಯಾಗ.
ಬಂದು ಬಂದುರ್ಲೆ. ಹಾ ಕರೆ ಐತಿಲ್ಲ, ಬೋಳ್ಗಾಯಿ ಹೊಡಿತಾರ ಬೋಳ್ಗಾಯಿ.
ಬೋಳಗಾಯಿ ಹೊಡಿತಾರ ನಿನಗ.
ಹೌದು.
ನಾ ಚಂದ್ರವ್ ತಾಯಿ ಹೆಂಗ ಆ ಚಂದ್ರವನ ಕೈಯಾಗ ಆ ಚಿಕ್ಕಯ್ಯನ ಮುತ್ಯಾನ ಜುಟ್ಟು ಹೋಗ್ಯಾವ.
ಹಾ ಹೋಗ್ಯಾವ.
ಇನ್ನು ಮಸಬಿನಾಳ ಚಂದ್ರವನ ಕೈಯಾಗ ಕಾಣದಾಳ ಚಿಕ್ಕಯ್ಯ, ಬರೀ ಆಕಿ ಕೈಯಾಗ ಹಿಡ್ದು ತೆಗದಾಳ, ನೆತ್ತಿ ಮ್ಯಾಗ ಕಾಲು ಕೊಟ್ಟ ಕೀಳ್ತಾನ ಬಿಡಂಗಿಲ್ಲ.
ಹಾ ಚಿಕ್ಕಯ್ಯ
ಮತ್ತ
ಏ ಕಿತ್ತು ಹೋಲೆ ಕಡೆ.
ಒಂದು ಜುಟ್ಟನ ಕಾಯಂಗಿಲ್ಲ ನಿನ್ನ ತಲೆಯಾಗ. ಮತ್ತ ಇವಂಗ ಮೊದಲ ಜುಟ್ಟನ ಜರ ಹರಬೈಲದವು, ಎಲ್ಲಿ ಹುಡುಕಲಿ ಇವನು?
ಹೌದು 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 ಹೌದು. ಹಿಂಗೈತ್ರೆ
ಬ್ಯಾಟ್ರಿ ಹಚ್ಚಿ ಕುಡ್ಕ್ಯಾಡ್ಬೇಕಾಗ್ತತಿ ಇವನು ಜುಟ್ಟ.
ಏನ್ ಬ್ಯಾಟ್ರಿ ಬೇಡ, ಏನು ಕೈಯಾಗ ಸಿಗ್ತಾವ ಅಟ್ಟ ತಗೊಂಡ್ಬಿಡು ಸಾಕು.
ಅದಕ್ಕ ಏನ್ ಹೇಳತ್ಯಾರು, ಇದು ನಿನ್ನ ಸ್ವತಃ ಸ್ವತಃ ಯಾವ ಅಪ್ಪ ಇದ್ದವ ದೊಡ್ಡ ಮಂದಿ ಅಪ್ಪನಿಲ್ಲಿ ಕಮ್ಮಿ ಮಾಡಿ ಕೊಟ್ಟಾನೆ.
ಹಾ ಏನಂತ? ಹೌದು ಹೌದು.
ಹೆಣ್ಣು ದೇವ್ರು ಹೆಚ್ಚಿಂದ ಅಲ್ಲಂದಿದಿ, ಹೆಣ್ಣು ದೇವ್ರು ಇಲ್ಲಿ ಹೆಚ್ಚಾಗೈತೆ ಅಂತ ಹೇಳಿ ಕೊಟ್ಟಾನೆ ನಿನಗ.
ಮತ್ತೆ ಇದು ಅನ್ನೋದು ನೋಡ, ಅಲ್ಲಿ ಏನು ಚಿಕ್ಕಯ್ಯನ ಏನು ಹಿಡ್ದಾಳ ಜೊಟ್ಟ, ಆವಾಗ ಒಂದು ಪದ ಅಂದಾಳ.
ಹಾ ಹೌದು. ಏನಂತ ಹೇಳಿ ಏನಂತ ಹೇಳಿ
ಏನಂತ? ಜಗದ ಕರ್ತನ ರಾಣಿ ಜಗದಂಬ, ಜಗ ಹುರಿಯುವುದಾಗ ಹಿಡಿದು ಬಂದಾಳ ಬಿರುದಿನ ಕೊಂಬ.
ಹೌದು ಆಕೆ ಹೌದಲ್ಲ.
ಆರು ಮಂದಿ ಅಕ್ಕ ತಂಗಿಯರವ್ರು. ಈ ಚಿಕ್ಕ ಏನಂತ?
ಅದಕ್ಕ ಏನ್ ಹೇಳತ್ತೀರಪ್ಪ, ನಾವೇನು ಕೇಳಿದ್ದೀವಿ ಪ್ರಶ್ನೆ, ಬಸವಣ್ಣ ಅಪ್ಪನ ನಡುವಿನ ಕೋಡಿ ಏನಾಗೈತಿ ಅದು ಹೇಳ್ರು ಇವನು ಪಾರ್ಟಿ ಬೀಳ್ತೈತಿ, ಅದನ್ನ ಹೇಳದಿದ್ರು ಇವನು ಮಜಲು ಬೀಳ್ತೈತಿ.
ಹ ಅಂತ ಕೇಳಿದ್ದೇವಲ್ಲ, ಬೀಳ್ತೈತಿ. ಏ ಬೀಳುದು ಬೀಳುದು ಹಚ್ಚೆ.
ಅಟ ಪೇಚ್ ಹಾಕಿ ಕೇಳಿರ್ತೀವಿ ನಾವು, ಅದನ್ನ ಹಂಗ ಕೇಳಕ್ ಬರಂಗಿಲ್ಲ.
ಹೌದು ಹೌದು ಹೌದು.
ಸ್ವತಃ ನೋಡಿ ಇನ್ನೇ ಇನ್ನೊಂದು ಪಾಳೆ ಕೊಡ್ತಾನೆ ನಿನಗ, ಇನ್ನೊಂದು ಸಂದಿಗಿರಿ ಬಾ ಅಂತ ಹೇಳ.
ಏ ಕೊಡ್ರಲೆ, ಪಾಳೆ ಬರ್ತೈತಿ ಇವಂಗು, ಪಾಳೆ ಬರ್ತೈತಿ.
ಹರೀಶ್ ಆ ಏ ಯಾವ ಪಾಳೆ ಗಂಟು ಬೀಳ್ತೀವಿ ನೀ?
ನೀನ ಅಂದ್ರಿವ ಇನ್ನೊಂದು ಪಾಳೆ ಕೊಡ್ರಿ ತಂದ.
ಇವ್ ನೀರಿನ ಪಾಳೆ ಗಂಟು ಬಿದ್ದಾನ್ರಿ ಇವ್, ಅಂತ ಪಾಳೆ ಹೇಳತ್ತಿಲ್ಲ ನಾ, ಇನ್ನೊಂದು ಸಂದ ಬರ್ತೈತಿ ಅವಂಗತ್ ಹೇಳತ್ತೇನಿ.
ಹ್ಞೂನುವ ಅಂತದಲ್ಲ. ಹಾ ಹಿಂಗ ನನಗೆ ಸಂದ ಐತ ಗುರ್ತಾಗ್ತೈತಿ.
ಅದಕ್ಕ ನಿನಗ ಸಂದ ಸಂಧಿದಾಗದ ಭಾಳ ಐತಿ ಕಾಣ್ತೈತಿ ನಿಂದು.
ಏ ಭಾಳ ಐತೆ ಹೇಳದಕ್ಕೆ ಆ ಸಂದಕ್ಕಾಗೆ ಬೆನ್ನ ಹತ್ತಿ ಹಿಂಗಾಗೈತಿ.
ಸಿಂದಿಗೆ ಸಂದಕ್ಕೊಂದು ಬೆನ್ನ ಹತ್ತೈತಿ, ಅದಕ್ಕೆ ಹತ್ತ ಹೇಳ.
ಹೌದು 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 ಹೌದು.
ಅದಕ್ಕ ಇರ್ಲಪ್ಪ, ಏನ್ ಹೇಳತ್ಯಾರು ಇಟ್ಟು ಹೇಳ್ಕೋತ ಬಂದಿದೀವು, ನೀ ಏನು ಹೇಳ್ಕೋತ ಬಂದಿದ್ಯಲ್ಲ, ಅರಿಶಿನ ಬೇರಾಗೈತಿ ಅಂತ ಹೇಳಿದಿ, ಅದು ಅರಿಶಿನ ಬೇರಾಗಿಲ್ಲ,
ಹಾ ಇರ್ಲಿ, ಏನು ಹೇಳ್ತಾನ? ಹೌದು. ಹಾ ಎಲ್ಲಿದ ಆಗ್ತೈತಿ?
ಅರಿಶಿನ ಬೇರ್ ಆಗಲಕ್ಕ ಬರಂಗಿಲ್ಲ.
ಹೌದು ಹೌದು
ಅದು ಆಗಿ ಉಳಿದ ದಗದನ ಬೇರೆ ಐತಿ, ತಳದಾಗ ಆ ಕೋಡ್ ಮುರಿದ ದಗದ ಬೇರೆ ಐತಿ.
ಹೌದಲ್ಲ,
ಬಂದ್ರ ಇನ್ನೊಂದು ಸಂದಿಗೆ ಪಕ್ಕ ಬಿಡುಗಡೆ ಮಾಡಿ ಹೇಳ.
ಹೇಳ.
ವಾಲ್ರಿ ನನಗ ಆಗಂಗಿಲ್ಲ ಅಂತ ಹೇಳು.
ಹಾ
ಮೂರು ಸಲ ಮುಕ್ಕಳಿ ಎಳಿ ಇಲ್ಲಿ ಉಸುಕೈತಿ ಕಮ್ಮಗ, ಕೆರಕಟ್ಟು ಬಿಟ್ಟಿರೋ ಜಾಗ ಹುಣ್ಣ ಹುರ್ಕ ಎಲ್ಲ ಹುರ್ಕೊಂಡು ಹೋಗ್ತಾವ ಈ ಉಸುಕಿನ್ಯಾಗ.
ಆಯ್ತಲ್ಲ ದರ್ಗಾದಾಗ.
ಮೂರು ಸಲ ಮುಕ್ಕಳಿ ಎಳಿ ರೋಕ ಬೈ ಠೋಕ ನಾನು ನಿನಗೆ ಹೇಳ್ತಾನ ಮಾತು.
ಹೌದು ಹುಲಿ.
ಆಗಂಗಿಲ್ಲ ತಂದು ಮ್ಯಾಲ ಕೈ ಎತ್ತಬೇಕ.
ಹಾ ಹಾ
ಆ ಕೋಡ ನನಗೆ ಏನಾಗಿ ಉಳದೈತಿ ಗೊತ್ತಿಲ್ರಿ ಅನ್ನಬೇಕು.
ಹೌದು
ಅದ್ರೊಳಗೆ ನಮ್ಮ ಹೆಣ್ಣಿನ ಕೈಯಾಗ್ರಿ ಒಟ್ಟ ಮುರಿದಿರಬಾರ್ದು. ಅದು ಮ ಅವ್ವನ ಮುಂದೆ ಮುರಿದೈತಿ ಅಂದಿ ಲತ್ತಿ ತಿಂದೆ, ಅವಂದ ಅಲ್ಲಿ ಕೋಡ ಮುರಿದೈತಿ, ಇಲ್ಲಿ ನಿಂದ ಏನು ಮುರಿತೈತಿ ಹೇಳಕ್ ಬರೋದಿಲ್ಲ.
ಹೌದು ಹೌದಲ್ಲ. ಹಾ ತಿಂದ್ರೆ
ಮತ್ತೆ
ಆ ಹೇಳ ಬರೋದಿಲ್ಲ ತಂಗಿ. ಹಾ
ಒಳಗೆ
ಹೌದವಾ.
ಶಿವಯೋಗಿ ಸದ್ಗುರುವಿನ ಪೀಠ.
ಪೇಟ
ದಸ್ತಗೀರ ಉಂಡಿದನ ಅಲ್ಲಿ ಊಟ.
ದೋಟ
ಕಂದ ವಿದ್ಯೆ ಎತ್ತಳ ಅಂಜಲ ತಾಟ.
ಜಲದಾಟ
ಏ ಅನ್ನಾದಿಕ್ಕಿನ್ನ ಆದಿಶಕ್ತಿ ಕಮ್ಮಿ ಅಂದ್ರ ಏ ಕೊಳ್ಳಾಗ ಕಟ್ಟ್ಯಾರ ಏಳೆಂಟ ತಿಂದಿಯೋ ಏಟ.
ಶಕ್ತಿ ಕಮ್ಮಿ ಅಂದ ಏ ಕೊಳ್ಳಾಗ ಕಟ್ಟಾರ ಹದಿನೆಂಟು ಎಂದಿರಿ ಏಟ ಆಗಿ ಆಗ ಗಾಗಿ ಆಗ ಆ.
ಹ್ಞೂ ಎದ್ದು ಹೋಗಬೇಡ್ರಿ ನೀವು. ಕೂತಾವ್ ಮಂದಿ ಎಲ್ಲ ಎದ್ದೆದ್ ಹೋದ್ರ ನಾವ್ಯಾರು.